ನನ್ನ ಕ್ಲೋಸ್ ಫ್ರೆಂಡ್ ಗಣೇಶ್ ಸಿನಿಮಾ ಆಗಸ್ಟ್ ಹದಿನೈದಕ್ಕೆ ಬರ್ತಿದೆ ಅದರಲ್ಲಿ ನನ್ನ ಫೇವ್ರೆಟ್ ಸಾಂಗು ಕೂಡ ಚಿನ್ನಮ್ಮ ಸಾಂಗು ಅವ್ರಿಗೆ ಇನ್ನೊಂದು ಆಡಿದೆಯಲ್ಲಪ್ಪ ಅದು ನಾನು ಫಸ್ಟ್ ಆಗಿ ಎಕ್ಸ್ಟ್ರಾ ಎಕ್ಸ್ಟ್ರಾರ್ಡನೀ ಹಿಟ್ಟು ಸಲಗ ಡೈರೆಕ್ಷನ್ ಈಗ ಸೆಕೆಂಡ್ ಫಿಲ್ಮ್ ಮಾಡಿದಾನೆ ಭೀಮಾ ಬಲ ಭೀಮಾ ನಮ್ದು ಹದಿನೈದಕ್ಕೆ ರಿಲೀಸು ನಮ್ಮ ವಿಜಿದು ಒಂಬತ್ತನೇ ತಾರೀಕು ರಿಲೀಸು ಸಲಗ ಎಷ್ಟು ನೀವು ಬ್ಲೆಸ್ಸಿಂಗ್ ಕೊಟ್ಟರು ಸೂಪರ್ ಹಿಟ್ ಮಾಡಿದ್ರು ಈ ಭೀಮಾನು ಅಷ್ಟೇ ಸೂಪರ್ ಡೂಪರ್ ಹಿಟ್ ಮಾಡಿ ನಮ್ಮ ಇಡೀ ತಂಡವನ್ನ ಆಶೀರ್ವಾದ ಮಾಡ್ಬೇಕು ನೀವೆಲ್ಲ ಬಿಕಾಸ್ ನನಗೆ ಸಲಗ ಒಂದಷ್ಟು ಸೀನ್ಸ್ ಹಾಡುಗಳು ಬಹಳ ಇಷ್ಟ ಭೀಮಲ್ಲಿ ಸೂಪರ್ ಹೌದಾ ಮಚಡೇ ಬೈಕಲ್ಲಿ ಬರ್ತಾ ಅದು ನಿಮ್ಗೆಲ್ಲ ಭೀಮ ಅನ್ಸುತ್ತೆ ಬಟ್ ಆ ಆಟಿಟ್ಯೂಡ್ ನೋಡಿದ್ರೆ ನನಗೆ ರಿಯಲ್ ವಿಜಿ ಅನ್ಸುತ್ತದೆ ಹಾಕೊಂಡು ಬಿಕಾಸ್ ನಾನು ಟೂ ತೌಸಂಡ್ ಟೂ ತೌಸಂಡ್ ಒನ್ ಟೂ ತ್ರೀ ಎಲ್ಲ ನಾವು ಇವನ್ ಕವಾಸಿಕ್ಕಿ ನಾನು ಸುಜುಕಿ ಸುಜುಕಿ ಇಬ್ರು ಸೊ ಅವಾಗ ಅದೇ ತರ ಬರೋನ್ ದಮ್ ಹಾಕೊಂಡು ಕವಾಸಿಕ್ಕಿ ನನಗೆ ಈ ಇನ್ನೊಂದು ನಾನು ಇವ್ನ ಕೂಡ ದೊಡ್ಡ ಫ್ಯಾನ್ ಟಿವಿ ಜೀರೋ ನಾನು ಮಗ ನೀ ಸೇಮ್ ಶಾರುಖ್ ಖಾನ್ ತರ ಕಾಣ್ತಾ ನೆನಪಿದ್ಯಾದ ಕರೆಕ್ಟ್ ಆಗಿ ನೋಡಿ ಶಾರುಖ್ ಖಾನ್ ತರ ಕಾಣ್ತಾನೆ ಎಲ್ಲಾನು ಬೀರಿ ಮಚ್ಚ ಹದಿನೆಂಟು ವರ್ಷ ಆದ್ಮೇಲೆ ನಾನು ನೀನು ಒಟ್ಟಿಗೆ ಬರ್ತಾ ಇದೀವಿ ನಾನು ದೇವರೊಳಗೆ ಕೇಳ್ಕೊಳ್ದು ಒಂದೇನೆ ಕೃಷ್ಣ ಪ್ರಣಿಯ ಸಖಿ ತುಂಬಾ ದೊಡ್ಡ ಮಟ್ಟದ್ದು ಹಿಟ್ ಆಗಲಿ ಯಾಕಂದ್ರೆ ನಿನ್ನ ಒಳ್ಳೆತನ ನಿನ್ನ ಒಳ್ಳೆ ಮನಸ್ಸು ಮತ್ತು ನೀನು ಪಟ್ಟಿರೋ ಕಷ್ಟ ಆಲ್ರೆಡಿ ನಿನ್ನ ದೇವರು ತುಂಬ ದೊಡ್ಡ ಸ್ಟೇಜ್ ಕೊಟ್ಟಿದ್ದಾರೆ ಅಭಿಮಾನಿಗಳು ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮಿಬ್ಬರೂ ನಮ್ಮಿಬ್ಬರೂ ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾ ಇರೋ ಅಭಿಮಾನಿಗಳು ಮತ್ತು ನಮ್ಮನ್ನು ಒಟ್ಟಿಗೆ ತಲೆ ಮೇಲೆ ನೋಡುವಂತ ಟೈಮ್ ಬಂದಿದೆ ಒಂದು ವಾರ ಹಿಂದೆ ಮುಂದೆ ನಾನು ಬಂದು ನಿನ್ನ ಸಿನಿಮಾ ನೋಡ್ತೀನಿ ನೀನು ಬಂದ್ ನನ್ ಸಿನಿಮಾನ ನೋಡು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಗೆ ನಾವ್ ಎಷ್ಟು ಮಜಾ ಮಾಡಿದ್ವಿ ಅವತ್ತು ಹೌದು ನಾನು ಆಕ್ಚುಲಿ ಬರ್ತಾ ಈಗ ತುಂಬಾ ಎಮೋಷನಲ್ ಆದೆ ತುಂಬಾ ಎಮೋಷನಲ್ ಹೆಂಗ ನೀನ್ ನೋಡಿದ ತಕ್ಷಣ ನಾನು ಹೆಂಗಾದ್ರೆ ಗೊತ್ತಾ ಅವನ್ ಕರೆದೇ ವಿಜಿ ಸರ್ ಒಂದಲ್ಲ ನೋಡಿದ ತಕ್ಷಣ ಏನೋ ಅದೊಂಥರ ಎಲ್ಲೋ ಡಿ ಬಿ ಜಿ ರೋಡ್ ಅಲ್ಲಿ ನಮಗೆ ಮಧ್ಯಾಹ್ನ ಊಟಕ್ಕಿಂತ ಪಟ್ಟ ಅಂದ್ರೆ ಸಿಕ್ತಂಗೆ ಯಾರೋ ಒಬ್ರು ಸಿಕ್ಕಂಗೆ ಹದಿನೆಂಟು ನನ್ಗೆ ಈಗ ಬರ್ತಾ ದಾರಿ ಯೋಚನೆ ಮಾಡ್ಕೊಂಡ್ ಮುಂದೆ ಈಗ ಯಾರೋ ನೋಡಿದೆ ಹದಿನೆಂಟು ವರ್ಷಕ್ಕೆ ಮತ್ತೆ ಪೈಪೋಟಿ ಇರ್ಲಿ ಬಿದ್ರ ಗೋಲ್ಡನ್ ಸ್ಟಾರ್ ಗಣೇಶ್ ಪದ್ಧತಿ ನಮ್ ಇಬ್ರು ಯಾವ ಪೈಪೋಟಿ ಎಲ್ಲಿದ್ರು ನಾನು ಒಳ್ಳೇದು ಬಯಸುವಂತ ಒಬ್ಬ ಒಳ್ಳೆ ಸ್ನೇಹಿತ ಗಣೇಶ್ ನಾನ್ ರಾತ್ರಿ ಹನ್ನೆರಡು ಗಂಟೆ ಫೋನ್ ಮಾಡ್ಬಿಟ್ಟು ವಿಜಿ ಅರ್ಜೆಂಟ್ ಬಾ ಅಂತ ಹೇಳಿದ್ರೆ ಬರೋ ಅಂತ ಏಕೈಕ ಮನುಷ್ಯ ವಿಜಿ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ಗಣಿ ಬಾ ಅಂದ್ರೆ ಎಲ್ಲೂ ಹೋಗಲ್ಲ ನಾನು ಹೋದ್ರೆ ಇವನ್ ಮಾತ್ರ ಹೋಗ್ತಿದ್ದೆ ಅಷ್ಟು ನನಗೆ ಪ್ರೀತಿ ಅಂದ್ರೆ ನಮ್ಮ ಸಲಗ ಇವನು ನಮ್ಗೆ ಯಾಕೆ ಎಮೋಷನಲ್ ಆದ ಅಂದ್ರೆ ಬರ್ತಾ ಅಲ್ಲಿಂದ ಇಲ್ಲಿಗೆ ಬರ್ತಾನೆ ಒಂದಷ್ಟು ಯೋಚನೆ ಮಾಡ್ಕೊಂಡ್ ಬಂದೆ ಬರೀ ಕಷ್ಟಗಳ ದಿನಗಳನ್ನ ಯೋಚನೆ ಮಾಡ್ತಾ ಬಂದೆ ಎಷ್ಟು ಒದ್ದಾಡದಿವಲಾ ಎಷ್ಟು ಒದ್ದಾಡದ್ವಿ ಅಂತ ಯೋಚನೆ ಮಾಡಿದ್ರೆ ಹದಿನೆಂಟು ವರ್ಷ ಹೋಯ್ತಲ್ಲ ಒಡೆದಾಡಿದಿವಿತ್ ಮ್ಯಾಚ್ ನನಗೊಂದ್ ಹದಿನೆಂಟು ವರ್ಷ ಆಗೋಯ್ತಾ ಎಪ್ಪಾ ದೇವ್ರೆ ಏನಪ್ಪಾ ಇದು ಜೀವ ಇಲ್ಲ ವಿಜಯ್ ಹದಿನೆಂಟು ವರ್ಷ ಆಗೋಯ್ತಲ್ಲ ಈಗ ನಾವು ಟೀನ್ ಏಜ್ ಮಾತಿಲ್ಲ ಬಟ್ ಹದಿನೆಂಟು ವರ್ಷದ ಜರ್ನಿ ಇದೆಯಲ್ಲಮ್ಮ ನಾನು ನಮ್ಮ ತಾಯಣಗ್ಳು ಈಗ ಬರ್ತಾ ಬರ್ತಾ ಹಂಗೇ ನೆನ್ಸ್ಕೊಂಬಂದೆ ನಿನ್ನ ಕಷ್ಟಗಳು ನನ್ನ ಕಷ್ಟಗಳು ನೀನು ಹೊಡೆದಾಡಿದ್ದು ಬಾ ಅದು ಅದು ನಮ್ಮ ನಮ್ಗಳಿಗೆ ಗೊತ್ತು ಅದು ಬಹುಶಃ ಒಂದು ಬೇರೆಯವ್ರಿಗೆ ಯಾರಿಗಲ್ಲರೂ ಅರ್ಥ ಆಗೋಲ್ಲ ಅದು ಒಂದು ಒಂದು ಬುಕ್ಕೆ ಬರೀಬೇಕೆ ನಾವು ಪ್ರತಿ ದಿವಸ ಏನೇನು ಅನುಭವಿಸ್ತಾ ಇದ್ವಿ ಏನೇನು ನೋವು ತಿಂದ್ವಿ ಅನ್ನೋದು ಆಮೇಲೆ ನೀನು ಆ ಮುಂಗಾರು ಮಳೆ ಮಾಡಿದಾಗ ನಮಗೆ ಬ್ಲಾಸ್ಟ್ ಆಗಿ ಹೋಯ್ತಲ್ಲ ಅದೇ ನಮ್ಮನ್ನು ಇವತ್ತು ಕೃಷ್ಣಮ್ಮ ಒಂದು ಒಂದು ವಿಚಿತ್ರ ವಿಜಯ್ ಇವತ್ತು ತಕ್ಕಂತ ಮಾಡ್ತಿದೀವಿ ಒಂದು ಕ್ಯಾಂಡೇಟ್ ಎಲ್ರಿಗೂ ಹೇಳ್ತೀನಿ ಮುಂಗಾರು ಮಳೆ ದುನಿಯಾ ಸೂಪರ್ ಡೂಪರ್ ಹಿಟ್ ಆದಾಗ ಸ್ನೇಹಿತರೆ ನಮ್ ಇಬ್ರಿಗೂ ಗೊತ್ತೇ ಇಲ್ಲ ನಮ್ ಪ್ರಕಾರ ಐದಾರು ವರ್ಷ ಗೊತ್ತಾಗಿಲ್ಲ ನಾವು ಹೀರೋ ಆಗಿದೀವಿ ಅಂತ ನಮ್ ಪ್ರಕಾರ ಎಲ್ಲಾ ಹಿಂಗೆ ಹೋಗುತ್ತೆ ಎಲ್ಲಾ ಹಿಂಗೆ ಹೋಗುತ್ತೆ ಅಂತ ಓಕೆ ಅದೊಂದು ಏನು ಕ್ರೇಜ್ ಅಂತ ಹೇಳ್ತಿರೋ ಇಲ್ಲ ಸೂಪರ್ ಹಿಟ್ಸ್ ಅಂತ ಹೇಳ್ತಿರೋ ನಮ್ ಇಬ್ರಿಗೂ ಆ बिकॉज ಆ ಟೇಸ್ಟ್ ಏ ಗೊತ್ತಿರಲಿಲ್ಲ ನಿಜಾಗ್ಲಾ ಅಲ್ವಾ ಸೊ ಐದಾರು ವರ್ಷ ನಮ್ ಇಬ್ರಿಗೂ ಗೊತ್ತೇ ಆಗಲಿಲ್ಲ ಯಾವ ಭಾಗದಲ್ಲಿ ಯಾವ ಭಾಗದಲ್ಲಿ ಏನು ಗೊತ್ತಾಗ್ಲಿಲ್ಲ ಆಮೇಲೆ ಆಮೇಲೆ ನಮಗೆ ಗೊತ್ತಾಕಿರೋಯ್ತು ಓಕೆ ಅದು ಸೂಪರ್ ಹಿಟ್ ರೆಕಾರ್ಡ್ ಅಂತೆ ಇದಂತೆ ಅದಂತೆ ಅಂತ ಅಂಥದ್ರಲ್ಲಿ ನಮ್ಮ ವಿಜಿ ಸಲಗ ಮಾಡಿದಾಗ ನನಗಂತೂ ಡಬಲ್ ನಾಲ್ಕು ಕಣ್ಣಿತ್ತು ವಿಜಿ ಮೇಲೆ ಅವ್ನು ಕ್ರಿಯೇಟಿವ್ಲಿ ಎಷ್ಟಿದಾನೆ ಅಂದ್ರೆ ಒಂದು ಸೀನ್ ಕೊಟ್ರೆ ಹತ್ತು ತರ ಅವನು ಮಾಡಿ ತೋರಿಸ್ಬಿಡ್ತಾನೆ ನಾನು ಯಾವಾಗಲೂ ಹೇಳ್ತೀನಿ ವಿಜಿ ಕಂಟ್ರೋಲ್ ಆಗಿ ಮಾಡೋ ಸಲಗಾ ನೋಡಿದಾಗ ಐ ಫೆಲ್ಟ್ ವೆರಿ ಹ್ಯಾಪಿ ಅಂಡ್ ಭೀಮಾ ದ ವೇ ವಿಜಿ ಎಕ್ಸ್ಪೀರಿಯನ್ಸ್ ಅವ್ನು ಕ್ಯಾಪ್ಚರ್ ಮಾಡಿರೋ ರೀತಿ ಆ ಬೇರೆದೇ ಸಿನಿಮಾ ಬೇರೆದೇ ಲೈಫ್ ನಮ್ಮ ವಿಜಿ ತೋರಿಸ್ತಾ ಇದ್ದಾನೆ ಅನ್ನೋ ಅದು ಸಾಂಗ್ ನೋಡೋದು ಗೊತ್ತಾಗುತ್ತೆ ನಿಮಗೆ ಏನೋ ಬೇರೆ ಹೇಳ್ತಾ ಇದ್ದಾನೆ ಏನೋ ಬೇರೆದೊಂದು ಸ್ಟೋರಿ ಇದೆ ಇದಕ್ಕೆ ಅಂತ ಅನ್ಸುತ್ತೆ ಒಂದು ವಿಶೇಷತೆ ಇಟ್ಕೊಂಡು ಬಹುಶಃ ನೀನು ನೋಡಿದ್ರೆ ಕಾಬಟ್ಟಿ ಖುಷಿ ಪಡ್ತೀಯ ಅದು ನೋಡಿದ್ರೆ ಅಂತ ಹೇಳಂಗಿಲ್ಲ ನಾನು ಇಂಟೆನ್ಷನ್ಸು ತುಂಬ ಚೆನ್ನಾಗಿಟ್ಕೊಂಡು ಈ ಸಿನಿಮಾ ಮಾಡಿದ್ದೀನಿ ನನಗೆ ಜೊತೆಗೆ ಖುಷಿಯಾಗಿದ್ದು ನಿಂದು ಅದೇ ನೆಕ್ಸ್ಟ್ ವೀಕ್ ಬರೋದ ನಾನು ಅಂದ್ಕೊಂಡೆ ನಾವಿಬ್ರು ಸೇರಿ ಒಬ್ರು ಪ್ರಮೋಟ್ ಮಾಡ್ಕೊಳೋಣ ಹೆಲ್ಪ್ ಆಗಿರುತ್ತೆ ಇದು ಏನ ಕ್ಲಾಶು ಗೀಶು ಅದೆಲ್ಲ ಯಾರ ಹತ್ರ ಜಗಳ ಆಡೋನೋ ನನಗೆ ಗೊತ್ತಿಲ್ಲ ಯಾರ ಯಾರತ್ರ ಜಗಳ ಆಡಿದ್ನೋ ರಿಜಿ ಗೊತ್ತಿಲ್ಲ ಬಟ್ ಈ ಒಂದು ನಮ್ಮ ಇಬ್ರು ಇಪ್ಪತ್ತು ವರ್ಷ ಇಪ್ಪತ್ನಾಲ್ಕು ವರ್ಷ ಫ್ರೆಂಡ್ಶಿಪ್ ಅಲ್ಲಿ ನಾವಿಬ್ರು ಒಂದಿನೂ ಒಬ್ಬರು ಬೈಕೊಂಡವ್ರಲ್ಲ ಎದುರುಗಡೆ ಸಿಕ್ದಾಗ ಎಷ್ಟು ನಗ ಆಡ್ಕೊಂಡು ಹಳೇದೆಲ್ಲ ನೆನ್ಪಿಸ್ಕೊಂಡು ನಮ್ ಕಾಲ ನಾವೇ ರಾತ್ರಿ ಊಟ ಮಾಡಿರ್ಲಿಲ್ಲ ಅವತ್ತು ಬೀಟ್ರೂಟ್ ತಿಂದ್ವಲ್ವಾ ಅವ್ ಕ್ಯಾರೆಟ್ ತಿಂದ್ವಲ್ಲ ಬೀನ್ಸ್ ಇಟ್ಕೊಂಡ್ ಬಂದಲ್ಲ ಇವನ್ ಏನ್ ಮಾಡೋನು ರಾತ್ರಿ ಊಟ ಆಗಿಲ್ಲ ಅಂದ್ರೆ ಇವನ್ ಬೈಕು ನನ್ನ ಬೈಕು ಹೋಗ್ತಾ ಇದ್ರೆ ಮಾರ್ಕೆಟ್ ಒಳಗೆ ಹೋಗ್ತಾ ಇದ್ರೆ ಬೀಟ್ರೋಟ್ ಕ್ಯಾರೆಟ್ ಮೆಲ್ಲಿಗೆ ಎತ್ಕೊಂಡ್ಬಿಡೋನು ಹೋಗಿ ನಮ್ಮ ರೂಮಲ್ಲಿ ಇಬ್ರು ಡೈರೆಕ್ಟರ್ ಆಗಿದ್ದಾನೆ ಆಫ್ ದೆಸ್ಟ್ ಆಕ್ಟರ್ ಆಫ್ ದ ಬೆಸ್ಟ್ ಆಕ್ಷನ್ ಅಂತ ಹೇಳಕ್ ಇಷ್ಟಪಡ್ತೀನಿ ನನ್ನ ವಿಜಿನ್ ಹೆಚ್ಚು ಇಷ್ಟಪಡೋದವೇ ಅವನು ಡೆಡಿಕೇಟ್ ಮಾಡಿದ ರೀತಿ ಇನ್ ಯಾರಿಗೂ ಸುಮಾರು ಜನಕ್ಕೆ ಗೊತ್ತಿರುತ್ತೆ ವಿಜಿ ಫ್ಯಾನ್ಸ್ ಗಳಿಗೆ ಸಿನಿಮಾ ಅಭಿಮಾನಿಗಳಿಗೆ ಇವನ್ ಬೆಳಿಗ್ಗೆ ಐದು ಗಂಟೆಗೆ ಗೆದ್ದು ಪಾರ್ಕಲ್ಲಿ

ಗಣೇಶನ್ ಯಾವಾಗ್ಲೂ ಒಂದೇ ವಿಷಯಕ್ಕೆ ನೆನ್ಸ್ಕೊತೀನಿ ಯಾಕಂದ್ರೆ ಎಲ್ಲೂ ಬದ್ಲಾಗ್ಲೇ ಇಲ್ಲ ಎಲ್ಲೂ ಬದ್ಲಾಗ್ಲೇ ಇಲ್ಲ ಮಚ ಯಾವತ್ತೂ ಬದ್ಲಾಗ್ಲಿಲ್ಲ ನಾನೇ ನಾನೊಂದ್ಸರಿ ನನ್ನ ಮಗಳನ್ನ ಕರ್ಕೊಂಡ್ಬಂದು ವಾಕಿಂಗ್ ಅಲ್ಲಿ ನಿರ್ಸಿ ಕೈ ಕಟ್ಕೊಂಡು ಹೋಳಮ್ಮ ಅರಮನೆ ಇದು ಯಾಕೆಂದ್ರೆ ಅರಮನೆ ಅಂತ ಸಿನಿಮಾ ಮಾಡಿದ್ದೆ ಅದಕ್ಕೆ ಇದೆ ನಾವು ದೇವ್ರು ಯಾವತ್ತೂ ಒಳ್ಳೇದು ಮಾಡ್ಕೊಂಡು ಅವ್ನ ಅವ್ನ ಮನ್ಸು ಅಂದ್ರೆ ದೇವ್ರು ಅಷ್ಟು ಚೆನ್ನಾಗಿ ಇಟ್ಕೊತಾನೆ ಅದ ತೋರಿಸ್ಬಿಟ್ಟು ವಾಕಿಂಗ್ ಕರ್ಕೊಂಡೋದೆ ಆ ದೊಡ ಇವಾಗ ಎಬ್ಬರ್ಸಿದ್ರೆ ಅಥವಾ ಎದ್ದಿರ್ತಾನೋ ಇಲ್ಲ ಹೋಗಿ ಗೊತ್ತಿಲ್ಲಮ್ಮ ಹೋಗೋಣ ಮುಂದಕ್ಕೆ ಅಂತ ವಾಕಿಂಗ್ ಕರ್ಕೊಂಡೋದೆ ನಿನ್ನ ಒಳ್ಳೆತನ ನಿನ್ನ ಮನಸ್ಸು ಆಮೇಲೆ ಯಾರಿಗೂ ಏನೂ ಕೆಟ್ಟದ್ದು ಇರೋದು ಅದ್ ಯಾವಾಗ್ಲೂ ಅದೇ ನಮ್ಗೆ ಹದಿನೆಂಟು ವರ್ಷದ ಜರ್ನಿ ಕರ್ಕೊಂಡ್ ಬರ್ತಾ ಇದೆ ನಾನು ಯಾವಾಗ್ಲೂ ಒಂದೇ ಅನ್ಕೋಳೋದು ನೀವೆಲ್ಲ ನೋಡಿದಿರೋ ಗಣೇಶನ ನಾನು ನೋಡಿದ್ದೀನಿ ಯಾಕಂದ್ರೆ ಪಾಪ ಕಷ್ಟನ ಹೇಳ್ಕೊಳಕ್ಕಾಗ್ದಿರ ಅಳೋಕ್ಕಾಗ್ದಿರ ಆ ಕಣ್ಣಲ್ಲೇ ತೋರಿಸ್ಕೊಂಡು ನಿಂತ್ಕೊಂಡಿರ್ತಾಯಿದ್ವಿ ನಾವಿರೋಷ್ಟೊತ್ತು ನತ್ತಿರ್ತಿದ್ವಿ ಒಬ್ಬೊಬ್ಬರು ಮನೆ ಕಡೆ ಹಿಂಗೆ ತಿರುಗ್ತಾ ಇದ್ದೀವಿ ಅಂದರೆ ಗೊತ್ತಿಲ್ಲದಂಗೆ ಕಣ್ಣಿರು ಬರ್ತಾನೆ ಇದ್ರೆ ಏನಾಗ್ತೀವೋ ಏನಾಗ್ತೀವೋ ಏನಾಗುತ್ತೋ ಲೈಫ್ ಅಂದ್ಕೊಂಡೇ ನಮ್ಮ ಲೈಫಲ್ಲಿ ನಾನು ನಾನಿವತ್ತು ಗಣೇಶ್ ಸಿನ್ಮಾ ಈಗ ಏನು ಹದಿನೈದಕ್ಕೆ ಬರ್ತಾ ಇದೆ ಆ ಸಿನಿಮಾ ಮೇಲೆ ನಾನು ಅರ್ಜುನ್ ಜನ್ಯಾಗೆ ಹೇಳಿದೆ ಈಗ ಅರ್ಜುನ್ ನೀನ್ ನನ್ಗಾದ್ರೆ ಎಂಟಾಣಿ ಸೆಂಟು ಹಾಕೊಂಡು ನಾನ ಅಂತೆಲ್ಲ ಅವನು ಅವನಗಾದ್ರೆ ಜೇನ ಕಣ್ಣೋಳೆ ಮೀನ ಕಣ್ಣೋಳೆ ಅದೆಲ್ಲ ಮಾಡಿದ್ಯಾ ನೋಡುತ್ತ ನೋಡುತ್ತ ಅಂದಾತ ಬಿದ್ದ ನೋಡೇ ಎಮ್ಮ ಅಂತೆಲ್ಲ ಮಾಡಿದ್ಯಾ ನಿಂಗ್ ಮಾಡ್ತೀನಿ ಅಂತೇಳಿದೆ ಅದಕ್ಕೆ ಅವನು ಸಾರ್ ಇಲ್ಲ ಸಾರ್ ನೀವೇ ಹಂಗದೆಲ್ಲ ಗೊತ್ತಿಲ್ಲ ನನಗೂ ಅದೇ ಥರದ ಸಾಂಗ್ ಮಾಡಬೇಕು ನೀನು ಅಂದರೆ ಒಂದು ಖುಷಿ ಅನಿಸ್ತು ನನಗೆ ಈಗ ನಾನೊಬ್ಬ ಡೈರೆಕ್ಟರ್ ಆದ್ಮೇಲೆ ಒಂದು ಸಾಂಗ್ ಹಿಟ್ ಮಾಡೋಕ್ಕೆ ಎಷ್ಟು ಕಷ್ಟ ಅಂತ ನನಗೆ ಆಯ್ತಾ ಆಮೇಲೆ ಒಂದು ಸಾಂಗ್ ಪರ್ಫಾರ್ಮ್ ಮಾಡೋದಕ್ಕೆ ಅದೆಲ್ಲ ನೋಡ್ತಾ ಇದ್ದೆ ನಾನು ಡಾನ್ಸ್ ಗೀಟ್ಸು ಅದೆಲ್ಲ ನೋಡ್ಕೊಂಡು ಅನ್ಕೊಂಡೆ

ಯಾಕೆ ನಾನು ಗಣೇಶ ಚೆನ್ನಾಗಿದ್ದೀವಿ ಅಂದರೆ ಇಬ್ಬರು ಅತಿರೇಕದ ಕಷ್ಟ ನೋಡಿದ್ದೀವಿ ಇಲ್ಲ ಪಡೆಸಿ ನೀವು ನಂಬಕ್ಕೆ ಆಗಲ್ಲ ಅಷ್ಟ ಪಾತಾಳ ನೋಡಿದ್ದೀವಿ ಸೊ ಹಂಗಾಗಿ ನಾವಿಬ್ಬರು ಬದ್ಲಾಗಲ್ಲ ಆಮೇಲೆ ನನಗೆ ಒಂದು ಆಸೆ ಇದೆ ಗಣೇಶ ನನ್ನ ಡೈರೆಕ್ಷನಲ್ಲಿ ನಾವಿಬ್ಬರು ಕಾಂಬಿನೇಷನ್ ಮಾಡಬೇಕು ನೀನು ಯಾವಾಗ ಹೇಳ್ತೀಯ ಯಾವಿಟ್ ಮಾಡೋ ನೀನ್ ಯಾವಾಗ ಹೇಳ್ತಿಯ ಗಣಿ ರೆಡಿ ದಿನ ಶೂಟಿಂಗ್ ಅನ್ನು ಅವತ್ತು ಅಲ್ಲಿ ಇರ್ತೀನಿ ಒಂದ್ ಆಸೆ ಮಗ ಯಾಕಂದ್ರೆ ಲೈಫ್ ಇಬ್ಬರನ್ನು ಒಟ್ಟಿಗೆ ಕಟ್ಕೊಡ್ತು ಈಗ ನೀನ್ ಡೈರೆಕ್ಟರ್ ಆಗಿದ್ರು ನಾನ್ ಕೇಳ್ತಿದ್ದೆನ್ ಮಾಡಿ ಮಾಡಿ ನಂಗ್ ಪ್ಲಾನ್ ಮಾಡ್ತೀನಿ ಮಾಡೋ ಎನಿ ಟೈಮ್ ನೀನ್ ಹೇಳೋ ಅಂತ ದಿನ ಶೂಟಿಂಗ್ ಗಣಿ ಮಾಡ್ತೀನಿ ನಾನು ಅಲ್ಲಿ ಬಂದು ಇಲ್ಲ ಮಾಡಬೇಕು ಯಾಕೆ ಗೊತ್ತಾ ಇದೆಲ್ಲವೂ ಇದೆಲ್ಲವೂ ರೆಕಾರ್ಡಾಗಿ ಉಳ್ಕೊಳತ್ ನಮಗೆ ಫ್ಯೂಚರಲ್ಲಿ ನನಗೆ ತುಂಬ ಆಸೆ ಇದೆ ಇವಾಗ ನಿನ್ ನಿನ್ನ ಕ್ಯಾಲಿಬರೇ ಬೇರೆ ನಿನ್ನ ಟ್ಯಾಲೆಂಟೇ ಬೇರೆ ಬಿಕಾಸ್ ನೀನು ನಿಂತರೆ ಒಂದು ಒಂದು ಕ್ಷಣಕ್ಕೆ ಎಷ್ಟೇ ದುಃಖ ಇದ್ರೂ ನಗಿಸ್ತೀಯ ಎಷ್ಟೇ ದುಃಖದಲ್ಲಿದ್ದರೂ ಅವ್ರನ್ನ ಹಂಗೆ ನೀಟಾಗಿ ಕರ್ಕೊಂಡು ಹೋಗಿ ನಗಿಸಿ ಆಚೆ ಕಡೆ ಕಳಿಸ್ಕೊಡ್ತೀಯಾ ಅದು ನಿಮ್ಮ ಕೆಪಾಸಿಟಿ ದೇವ್ರು ಕೊಟ್ಟಿರೋದು ಆ ಸರಸ್ವತಿ ಹೊಲ್ದಿರೋದು ಅದು ಆಮೇಲೆ ಆಮೇಲೆ ನಾನು ನಿನ್ನ ಎಮೋಷನ್ ಸೀನ್ಸ್ ನೋಡ್ತೀನಿ ನೋಡಿದಾಗ ಪಟ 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 ಅಂತ ಈ ಹುಡುಗು ಹುಳಿಕಾಡು ಹುಡುಗಂಗೆ ಹುರ್ಕೊಂಡು ಹೋಗ್ತಾ ಇರ್ತಿ ಅದು ನನಗೆ ಬರಲ್ಲ ಆ್ಯಕ್ಚುಲಿ ಇರೋದು ಹೇಳ್ತೀನಿ ನನಗೆ ಬರದಿರೋದು ನಾನು ಒಪ್ಕೋಬೇಕು ನಿನ್ನಲ್ಲಿರುವಂಥ ಆ ಒಂದು ಕೆಪಾಸಿಟಿನ ಆ ಒಂದು ಕ್ಯಾಲಿಬರ್ನ ನೋಡಿ ನಾನು ಯಾವಾಗಲೂ ಅನ್ಕೊಂತೀನಿ ಮಾಡಿದ್ರೆ ಒಂದು ಕಾಂಬಿನೇಷನ್ ಅಲ್ಲಿ ಮಾಡಬೇಕು ಇಬ್ಬರು ಒಂದು ರೆಡಿ ಮಾಡಬೇಕು ಒಂದು ಒಳ್ಳೆ ಒಂದು ಒಳ್ಳೆ ವಿಷಯ ಇಟ್ಕೊಂಡು ಮಾಡೋಣ ಹೆಂಗೆ ಅಂದರೆ ನೆನೆಸ್ಕೋಬೇಕು ಏಯ್ ಮಾಡಿದ್ರೆ ಹೆಂಗೆ ಇರಬೇಕಪ್ಪ ಅಂತ ಪ್ರಾಬ್ಲಿ ನಾನು ಅದನ್ನು ಯೋಚನೆ ಮಾಡ್ತಾನೆ ಇದ್ದೀನಿ ಅವನ್ನ ನಾಟ್ ಸಿಗ್ಬೇಕು ಅಷ್ಟೇನೆ ಅದು ನಾಚ್ ಸಿಕ್ಕಿದ್ರೆ ಸಕ್ಕದಾಗಿರೋದು ಮರಣ ಬಿಡದೆ ಬಿಡದೆ ಬೇಡ ಯಾವ್ದೇ ಕಾರಣ ವ್ಯವಸ್ಥೆ ಮಾಡ್ಬಿಟ್ಟು ಹೇಳಿ ವಿಜಯ್ ಇಂಥ ದಿನ ಗಣಿ ಶೂಟಿಂಗ್ ಶುರು ಬಂದ್ಬಿಡು ಅಂತ ವಿಲ್ ಸಿಕ್ ಅಂಡ್ ವಿಲ್ ಫೈನಲ್ ಆಗಿ ಡೆಫಿನೆಟ್ ಆಗಿ ಡೆಫಿನೆಟ್ ಆಗಿ ಆಲ್ ದ ಬೆಸ್ಟ್ ನಿನಗೆ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಎಲ್ಲ ಭೀಮನ್ ಆಗು ಥ್ಯಾಂಕ್ ಯು ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ವಿಜಯ್ ಲವ್ ಯು ಲವ್ ಯು ಆಲ್ ದ ಬೆಸ್ಟ್ ಯು ಸಿನಿಮಾ ತುಂಬಾ ಚೆನ್ನಾಗಾಗಲಿ ನಿಮ್ದು ನಾನು ಬರ್ತೀನಿ ನನ್ನ ಪ್ರೀ ರಿಲೀಸ್ ಇವೆಂಟ್ ಕರಿ

ಆಯ್ತಾ ಸೊ ಚೆನ್ನಾಗಿತ್ತು ನಮ್ಮಿಬ್ರದ್ದು ತುಂಬ ಅವತ್ತು ಮಾತಾಡ್ತೀರ ಚಿಕ್ಕದಾಗಿ ಮಾತಾಡಿ ಒಬ್ರೊಬ್ರು ಶೇರ್ ಮಾಡ್ಕೊಂಡ್ವಿ ಒಂದಷ್ಟು ಎಕ್ಸ್ಪೀರಿಯೆನ್ಸ್ನ ಬೆಸ್ಟ್ ಥ್ಯಾಂಕ್ ಯು